ವಿಡಿಯೋ ಸ್ಟಾರ್ಟಿಂಗಲ್ಲೇ ನಾನು ನಮ್ಮೂರ ಮಾರಮ್ಮನ ದರ್ಶನ ಮಾಡಿಸ್ತಾ ಇದ್ದೀನಿ. So welcome back to my channel ಬಂಧುಗಳೇ, ಎಲ್ಲ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವಾಗ ಬಂದಿರೋದು ನಮ್ಮ ತಾಯಿಯವರ ತವರೂರಿಗೆ. ಸೊ ಮಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಮ್ಮಂದು ಸುಮಾರು ವರ್ಷಗಳ ಹಿಂದೆ ಹರಕೆ ಇತ್ತು. ಸೊ ಬನ್ನೂರ ಹತ್ರ ಇರುವ ರಂಗಸಮುದ್ರ ನಮ್ಮ ಅಜ್ಜಿಯವರೂರು, ಅಲ್ಲಿಗೆ ಬಂದಿದ್ದೀವಿ ಇವತ್ತು. ಸೊ ನಾನು ಇದ್ದೆ, ನನ್ನ ತಮ್ಮ, ತಮ್ಮನ ಹೆಂಡತಿ, ಮತ್ತು ಸಂಡೇ ಆಗಿರೋದ್ರಿಂದ ಎಲ್ಲ ಮನೇಲೇ ಇದ್ದು, ಹಾಗಾಗಿ ಇವತ್ತು ಹರಕೆ ಪೂರೈಸೋಣ ಅಂದ್ಬಿಟ್ಟು ಬಂದಿದ್ದೀವಿ. ಇನ್ನು ನಮ್ಮ ಅಜ್ಜಿ ತಾತವ್ರ ಊರಲ್ಲಿ ನಮ್ಮ ಮಾವ, ಮಾವನ ಮಕ್ಕಳು ಮತ್ತು ನಮ್ಮ ಅಕ್ಕ, ದೊಡ್ಡಮ್ಮ ಎಲ್ಲರೂ ಇಲ್ಲೇ ಇರೋ ಕಾರಣ ಸೊ ಪೂಜೆ ಮಾಡ್ತಿದ್ವಲ್ಲ, ಅವರನ್ನು ಕರೆದಿದ್ದು. ಸೊ ನಮ್ಮ ಅಕ್ಕ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ರು. ಏನೇನು ಬೇಕು ಪೂಜೆಗೆ ಅಂತ ಪ್ರತಿಯೊಂದು ಡೀಟೇಲಾಗಿ ನಮಗೆ ತಿಳಿಸಿ ಹೇಳಿಕೊಟ್ರು. ಅಂದರೆ ಅವ್ರನ್ನ ಕೇಳಿ, ಪೂಜೆ ಮಾಡೋರನ್ನ ಕೇಳಿ ನಮಗೆ ಹೇಳಿಕೊಟ್ರು. ಸೊ ನಾವು ಎಲ್ಲ ಸಾಮಗ್ರಿಗಳನ್ನು ತೊಗೊಂಡು ಬಂದಿದ್ದು. ಇವಾಗ ತೊಗೊಂಡು ಬಂದು ಎಲ್ಲನ ರೆಡಿ ಮಾಡ್ತಾಯಿದ್ದೀವಿ. ಸೊ ಮಾರಮ್ಮನ ದೇವಸ್ಥಾನ ಅಂದರೆ ಬೇರೆ ದೇವಸ್ಥಾನದಂಗೆ ಯಾವಾಗಲೂ ಓಪನ್ ಇರಲ್ಲ. ಇಲ್ಲಿ ನಾವೇನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ಇವರಿಗೆ ತಿಳಿಸಿದ್ರೆ ಇವರೇ ಬಂದು ಪೂಜೆ ಮಾಡಿಕೊಡ್ತಾರೆ. ಏನೇನು ಬೇಕು ಅಂತ ಹೇಳಿದ್ದು ಇವರೇನೆ. ಸೊ ದೇವಸ್ಥಾನದ ಪಕ್ಕದಲ್ಲೇ ಇದೆ ಇವ್ರ ಮನೆ. ಇಲ್ಲಿ ಪ್ರತಿಯೊಂದು ಸಾಮಾನು ತಂದಿದ್ದು, ಊರಿಂದನೆಲ್ಲ ತೊಗೊಂಡು ಬಂದಿದ್ದು. ಎಲ್ಲನೂ ರೆಡಿ ಮಾಡ್ತಾಯಿದ್ದೀವಿ. ಸೀರೆ, ಬಳೆ ಮತ್ತು ಪೂಜೆಗೆ ಬೇಕಾದ ಸಾಮಾನುಗಳು, ರಸಾಯನಕ್ಕೆ ಎಲ್ಲನೂ ತೊಗೊಂಡು ಬಂದಿದ್ದು. ಸೊ ಇಲ್ಲಿ ಪೂಜೆಗೆ ರೆಡಿ ಮಾಡಿಕೊಂಡು ಪ್ರಸಾದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ರಸಾಯನ ಮಾಡೋದ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ನಮ್ಮ ಮಾವನ ಹೆಂಡತಿ, ನಮ್ಮ ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಒಂಥರ ಫ್ಯಾಮಿಲಿ ಟ್ರಿಪ್ ಆದಾಗೂ ಆಯಿತು, ಊರಿಗೆ ಹೋದಾಗೂ ಆಯಿತು, ದೇವ್ರ ಕಾರ್ಯ ಸ್ವಕಾರ್ಯ ಅಂತಾರಲ್ಲ ಹಾಗೆ ಎರಡೂ ಆಯಿತು. ಸೊ ಕರೆದ ತಕ್ಷಣ ಎಲ್ಲರೂ ಬಂದಿದ್ರು, ಅದೇ ಒಂಥರ ಖುಷಿ ಅನ್ನಿಸ್ತು. ಬರೀ ನಾವು ನಾವೇ ಆಗಿದ್ದರೆ ಇಷ್ಟು ಎಂಜಾಯ್ಮೆಂಟ್ ಇರ್ತಿರ್ಲಿಲ್ಲ.
ಕಲ್ಸ್ಬೇಡ ಬಿಡು, ಎಲ್ಲ ಹಾಕ್ಬಿಟ್ರೆ ಎಲ್ಲ ಬೇರೆ ಬೇರೆ ಮಡಿಕೊಂಡಿದ್ದು ಆಮೇಲೆ ಹಾಕ್ಬೇಕಾಯ್ತು.
ಸೊ ಎಲ್ಲ ನಮ್ಮ ಮಾವನ ಫ್ಯಾಮಿಲಿ, ಅಕ್ಕ, ದೊಡ್ಡಮ್ಮ ಎಲ್ಲ ಬಂದಿರೋ ಕಾರಣ ಸಖತ್ತು ಎಂಜಾಯ್ ಮಾಡಿದ್ವು.
ಹ್ಞೂ, ಎಲ್ಲ ಒಂದೇ ಸಾರಿ ಹಾಕ್ಬಿಟ್ರೆ.
ಮತ್ತು ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಆಯಿತು.
ನಮ್ಮ ಪಾಪನೂ ಅಷ್ಟೇ ಚೆನ್ನಾಗಿ ರೆಡಿಯಾಗಿ ಇವತ್ತು ಆ್ಯಕ್ಟಿವಾಗಿ ಓಡಾಡ್ತಾ ಇದ್ಲು. ಸೊ ಅವಳನ್ನ ನೋಡೋಕ್ಕೆ ಖುಷಿ ಅನ್ನಿಸ್ತಾ ಇತ್ತು. ಇನ್ನು ನಮ್ಮ ಮಾವನ ಮಗ ಇದ್ದ, ಅವನನ್ನು ಜೊತೆ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ಲು. ಸೊ ಪೂಜೆಗೆಲ್ಲ ತಯಾರಿ ಮಾಡಿಕೊಂಡು ಪ್ರಸಾದನ ರೆಡಿಯಾಗಿದೆ, ಪೂಜೆ ಮಾಡ್ತಾ ಇದ್ದಾರೆ ಈಗ. ಮಾರಮ್ಮ ತಾಯಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಎಲ್ಲನೂ ಕೊಡಲಿ ಅಂತ ಕೇಳ್ಕೊತೀನಿ.
ಬಗ್ಸಿ ಕೆಳಕ್ಕೆ.
ಇನ್ನು ಅವ್ರು ಪೂಜೆ ಮಾಡಿದ್ಮೇಲೆ ನಾವು ಕೂಡ ಎಲ್ಲರೂ ಪೂಜೆ ಮಾಡಿ ದೇವರ ಆಶೀರ್ವಾದ ತಗೊಂಡು. ಈ ವೀಕೆಂಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಮನ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು. ಸೊ ಹರಕೆಗೆ 12 ವರ್ಷ ಅಂತ ಹೇಳ್ತಾರೆ. ಈಗಲೂ ನಮ್ಮಮ್ಮನ ಹರಕೆಗೆ 5 ವರ್ಷ ಆಗ್ಬಿಟ್ಟಿದೆ. ಸೊ ಒಳ್ಳೇದಾಗಲಿ ಎಲ್ರಿಗೂ ಅಂತ ಏನೋ ಅವ್ರ ಹರಕೆ ಇತ್ತು, ಅದೆಲ್ಲ ಆಗಿದೆ, ದೇವರು ನೆರವೇರಿಸಿದ್ದಾರೆ ಅಂದ್ಬಿಟ್ಟು ಇವತ್ತು ಫ್ಯಾಮಿಲಿ ಸಮೇತ ಬಂದು ಹರಕೆ ಪೂರೈಸಿದ್ದೀವಿ. ನಮ್ಮ ಅಕ್ಕ ಮತ್ತು ನಮ್ಮ ಮಾವನ ಹೆಂಡತಿ, ಸೊ ಇವರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ನಮಗೆ. ಈ ಪೂಜೆ ಯಶಸ್ವಿ ಆಗಬೇಕು ಅಂದರೆ ಅವರ ಸಹಾಯನೂ ಕೂಡ ತುಂಬ ಇದೆ. ಸೊ ನಮ್ಮ ಮಾವನ ಮಕ್ಕಳಿವರು, ಅವರು ಪೂಜೆ ಮಾಡ್ತಾ ಇದ್ದಾರೆ. ಸೊ ನನ್ನ ತಮ್ಮನ ಹೆಂಡತಿ, ನನ್ನ ತಮ್ಮ ಇಬ್ಬರೂ ಪೂಜೆ ಮಾಡಿ ದೇವಿಯ ಆಶೀರ್ವಾದ ಪಡ್ಕೊಂಡ್ರು. ಒಂಥರ ಫ್ಯಾಮಿಲಿ ಎಲ್ಲ ಹೋಗಿದ್ದು ಮತ್ತು ಅಲ್ಲಿ ನಮ್ಮ ಊರಲ್ಲಿ ನಮ್ಮ ಮನೆಯವ್ರನ್ನೆಲ್ಲನೂ ಭೇಟಿಯಾಗಿದ್ದು ನಿಜಕ್ಕೂ ತುಂಬಾ ಸಂತೋಷ ಅನ್ನಿಸ್ತು. ಮನ್ಸಿಗೆ ಒಂಥರ ನೆಮ್ಮದಿಯಾಗಿ ಅನ್ನಿಸ್ತಾಯಿತ್ತು. ನನ್ನ ಮಗಳೂ ಅಷ್ಟೇ ತುಂಬ ಕ್ಯೂಟಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಹೋದ್ಲು. ಅಪ್ಪ ಪೂಜೆ ಮಾಡ್ತಾ ಇದ್ದಾರೆ.
ಇನ್ನು ಪ್ರಸಾದನೂ ಕೂಡ ಸಖತ್ತಾಗಿ ರೆಡಿಯಾಗಿತ್ತು. ರಸಾಯನ ಚೆನ್ನಾಗಾಗಿತ್ತು. ಒಂದು ಲಾರ್ಜ್ ಕ್ವಾಂಟಿಟಿಲಿ ಮಾಡಿದ್ದು, ಅಕ್ಕಪಕ್ಕದವ್ರನ್ನೂ ಕರೆದು ಎಲ್ರಿಗೂ ಪ್ರಸಾದ ಕೊಟ್ಟು. ಸೊ ನಮ್ಮ ಮಾವನ ಮಗ ಎಲ್ರಿಗೂ ಪ್ರಸಾದ ಕೊಡ್ತಾ ಇದ್ದಾನೆ. ಇನ್ನು ಬಂದು ಮುತ್ತೈದೆಯರಿಗೂ ಅಷ್ಟೇ ಅರಿಶಿನ ಕುಂಕುಮ ಕೊಟ್ಟು.
ಅಯ್ಯೋ,
ಊರ ಹಬ್ಬದಲ್ಲಿ ಮೆರವಣಿಗೆಗೆ ಹೋಗುವಂಥ ದೇವರದು ಪೂಜೆ ಎಲ್ಲ ಆದಮೇಲೆ ಮಾರಮ್ಮ ದೇವರಿಗೆ ಮಡ್ಲಕ್ಕಿ ಕೊಡಬೇಕು. ಸೊ ಮಡ್ಲಕ್ಕಿ ಎಲ್ಲನೂ ಕಟ್ತಾ ಇದ್ದೀವಿ. ಇಲ್ಲಿ ಗಂಟು ಕಟ್ತಾ ಇದ್ದಾಳೆ ನನ್ನ ತಮ್ಮನ ಹೆಂಡತಿ. ಅದನ್ನು ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಂಡು. ಸೊ ಒಟ್ಟಾರೆ ಪೂಜೆ ತುಂಬಾ ಚೆನ್ನಾಗಾಯಿತು. ನಿಧಾನಕ್ಕೆ ಏನು ಮನಸ್ಸು ಸಮಾಧಾನ ಆಗೋಂಗೆ ಪೂಜೆ ಮಾಡಿಕೊಟ್ರು ನಮಗೆ. ಇನ್ನು ನಮಗೆ ಏನೇನು ತರಬೇಕು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದು ನಮ್ಮ ಅಕ್ಕ ಅವರನ್ನು ಪೂಜೆ ಮಾಡೋರನ್ನ ಕೇಳಿ ಹೇಳ್ಕೊಟ್ರು. ಸೊ ಎಲ್ಲ ಮಡ್ಲಕ್ಕಿದು ಆಶೀರ್ವಾದ ತಗೊಂಡು. ಸೊ ಪೂಜೆ ಎಲ್ಲ ಆದಮೇಲೆ ನಾವು ಹೋಗಿದ್ದು ನಮ್ಮ ಅಜ್ಜಿ ತಾತನ ಮನೆಗೆ, ಅಂದರೆ ನಮ್ಮ ಮಾವನ ಮನೆಗೆ. ಸೊ ನಮ್ಮ ಮಾವನ ಮನೆಯದು ವಿಡಿಯೋ ಕೂಡ ನಾನು ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಮೇಲೆ ಕಾಣೋ ಐ ಕಾರ್ಡನ್ನ ಕ್ಲಿಕ್ ಮಾಡಿ. ತುಂಬಾ ಚೆನ್ನಾಗಿದೆ, ಮಾಡ್ರನ್ ತೊಟ್ಟಿ ಮನೆ ಅಂತ ಹೇಳ್ಬೋದು. ಸೊ ನಮ್ಮ ಮಾವನ ಮಗನಿಗೆ ಇದೊಂದು ಜೀಪ್ ತಗೊಟ್ಟಿದ್ರು. ನನ್ನ ಮಗಳು ಅದ್ರ ಮೇಲೆ ಕುತ್ಕೊಂಡು ಸಖತ್ ಎಂಜಾಯ್ ಮಾಡ್ತಾಯಿದ್ಲು.
ಮಾಮೂಲಿ ಸ್ಟೇರಿಂಗ್ ಬ್ರೇಕ್ ಇರುತ್ತೇನೋ ಎಲ್ಲ ಇರುತ್ತೆ.
ಸೇಮ್ ದೊಡ್ಡವರು ಓಡಿಸುವಂಥ ಜೀಪ್ ಥರನೇ ಇತ್ತು, ಚಿಕ್ಕದಾಗಿತ್ತು ಅಷ್ಟೇ.
ಹೆಂಗ್ ನೋಡ್ಕೊತಾನೆ ನೋಡು ಅವನು.
ಸೊ ಎಲ್ಲರೂ ಟೀ ಕಾಫಿ ಎಲ್ಲನೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಅಲ್ಲಿಂದ ಹೊರಟೋ ನಾವು.
ಅಪ್ಪ ನೀನು ಓಡ್ಸು ನೋಡು, ಓಡ್ಸು ಓಡ್ಸು ಚೆನ್ನಿ, ಓಡ್ಸು ಓಡ್ಸು.
ಇನ್ನು ನಮ್ಮಪ್ಪ ನಮ್ಮ ತಾತವ್ರ ಊರಲ್ಲೇ ಜಮೀನು ತೊಗೊಂಡಿದ್ದಾರೆ. ಇಲ್ಲೆಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದೆ ನಮ್ಮ ಜಮೀನು ನೋಡೋಣ ಅಂತ.
ಆಡ್ತೀರಿ.
ಈಗ ಸ್ವಲ್ಪ ದಿನದಲ್ಲಿ ಬೋರ್ ಕೂಡ ಹಾಕ್ಸಿ ಚೆನ್ನಾಗಿ ನೀರು ಕೂಡ ಬಂತು. ನಮ್ಮ ಯಜಮಾನ್ರೊಬ್ಬರೇ ಮಿಸ್ಸಿಂಗ್. ಸೊ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋದರು, ಅವರಿದ್ದಾಗ ಹಾಕ್ಸಿದ ಬೋರ್ ಇದು. ಸೊ ಈ ಬೋರ್ ಹಾಕ್ಸಿದಾಗ ನಮ್ಮ ಯಜಮಾನ್ರು ಕೂಡ ಇದ್ದರು.
ಏನದು ಪೆನ್ನ? ಏನದು ಪೆನ್ನಲ್ಲ?
ನಮ್ಮ ತೋಟದಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವು. ಚೆನ್ನಾಗಿ ಅನಿಸುತ್ತೆ, ಆ ಫೀಲೇ ಒಂಥರ ಚೆಂದ ನಮ್ಮ ತೋಟ ಅಂತ. ಸೊ ಅಲ್ಲಿಂದ ನೆಕ್ಸ್ಟು ಮನೆಗೆ ಹೊರಟು, ಲೇಟ್ ಆಗಿತ್ತು. ಹಾಗಾಗಿ ಡಿನ್ನರ್ನ ಮುಗಿಸೇ ಹೋಗೋಣ ಅಂತ ಆನ್ the way KM ದೊಡ್ಡೀಲಿ ಒಂದು ಹೋಟೆಲಲ್ಲಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೊರಟು. ನನಗೂ ಯಾಕೋ ಬರ್ಗರ್ ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ನಾನು ಬರ್ಗರ್ ತಿಂದೆ. ಇನ್ನು ಮಿಕ್ಕಿದವರು ಅವ್ರವ್ರಿಗೆ ಏನೇನು ಬೇಕು ಅದನ್ನು ಆರ್ಡ್ರ್ ಮಾಡ್ಕೊಂಡು ತಿಂದರು. ಸೊ ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವ್ಲಾಗೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಆರೋಗ್ಯವೇ ಭಾಗ್ಯ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.